ಒಬ್ಬ ಕುಂಭಕರ್ಣ, ಒಬ್ಬ ಬಕಾಸುರ. ಯಥೇಚ್ಛವಾಗಿ ತಿಂದಿದ್ದಾರೆ, ನಿದ್ರೆ ಬಂದಿದೆ ಅಂತ ಕಾಣುತ್ತೆ.
ಅಯ್ಯಯ್ಯೋ, ಬೆಂಕಿ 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 ಬೆಂಕಿ
ಫೈರ್ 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 ಫೈರ್! ಯಾರಾದ್ರೂ ಒಂದು ಬಾಟ್ಲಿ ಬೂಚಿನಾಗ ನೀರು ತಗೊಂಡು ಬರ್ರಿ. Come on, quick quick quick.
ಹೇಯ್ ಕೈ ಕೊಯ್ ಕೈಕ ನಿಮ್ಮ ಅವನ ನೀನ್ಯಾಕ ಅಂಗಿ ಕಳ್ದ ಅಳ್ದ ಅಳ್ದೆ?
ಹಾ
ಯಪ್ಪಾ ಹೋಯ್, ನೀನ್ಯಾಕ ಅಂಗಿ ಕಳ್ದ ಅಳ್ದ ಅಳ್ದರೆ?
ಹಾ, ಮತ್ ನೀವು ಬೆಂಕಿ ಬೆಂಕಿ ಅಂತ ಕೂಗ್ಲಿಲ್ರಿ.
ಅವು ಅಂದ್ನಲ್ಲಪ್ಪ.
ಇರೋದು ಒಂದೇ ಶರ್ಟು ಸುಟ್ಟು ಹೋಗ್ಬಾರ್ದಂತ ಒಳದ್ ಮಗಲ ಹಿಡ್ಕೊಂಡೆ.
ಲೇ, ಬೆಂಕಿ ಬೆಂಕಿ ಅಲ್ಲಿ ನೋಡು, ನಿನಗೆ ಎಷ್ಟು ಸಾರಿ.
Made in Taiwan.
ಹ್ಞೂ,
ಹಾ, ಮೂರು ಥರ ಸ್ಮೆಲ್ ಬರ್ತೈತಿ ಇದ್ರಾಗ.
ಹಂಗ
ಮುಂಜಾನೊಂದು, ಮಧ್ಯಾಹ್ನಕ್ಕೊಂದು, ಸಂಜೆಕೊಂದು.
ಇದ್ರಾಗ ಎಲ್ಲಿ ಎಲ್ಲಿ ಎದ್ರಿತಿ ಅದ್ರಾಗ?
ಈ ಯಾಕೆ ಈ ನೋಡ್ತೀನಿ ತರ್ರಿ ಏನೈತಿ. ಏ ಸ್ವಲ್ಪ ಕಮ್ಮಿ ಐತಿ. ಏ ಆದ್ರೆ ನಮ್ಮ ಹತ್ರ ಸ್ಟಾಕ್ ಐತಿ ಅದ, ಬೇಕಾದ್ರೆ same T M, same to same.
ಏ, ಬೆಂಕಿ ಅಂಕಿ ಅಲ್ಲಿ ನೋಡು, ನಿನಗೆ ಎಷ್ಟು
ಓ ಚೂಡ ಮುಖ
ಮಸಡಿ ಹಸಡಿ ಮಸಡಿ ಹಸಡಿ ಮಸಡಿ ಹಸಡಿ.
ಮುಖ ಮುಖ.
ನೀವೇನು ಪಶುಗಳ ಮನುಷ್ಯರ ಅಲ್ಲ? ಮಂತ್ರಿಗಳು ಬರೋ ಹೊತ್ತಾಗಿದೆ, ಆಟ ಆಡ್ತಾ ಇದ್ದೀರಾ ಆಟ?
ಆ ಕಿವುಡು ಅವಡಿ ನಿದ್ದಿ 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 ಮಾಡ್ತೈತಿ ನೋಡದು.
ಸುಳ್ಳು ಮಮ್ಮಿ, ನಾ ಹೇಳಿದೆ ಅವರಿಗೆ, ಕುಂತ್ಕೊಂಡು ಮಾಡಬೇಡ್ರಿ, ಕೈ ಕಾಲು ಹಿಡ್ಕೊಂತಾವು, ಮಲ್ಕೊಂಡು ಮಾಡ್ರಿ ಅಂತ ಹೇಳಿ.
ಏ ನಾನು ಮತ್ತೆ ಮಾಡಿ ನಾನು
ನಿದ್ದೆ ನಿದ್ದೆ ನಿದ್ದೆ. ಹಾ, ನನ್ನ ಮಾತ ಕೇಳಂಗಿಲ್ಲ ಮಮ್ಮಿ, ಬರೀ ತಮ್ಮ ಮಾತ ನಡೆಸ್ತಾರ ಅವರು. ಅಲ್ಲ, ಸ್ವಲ್ಪ ಸ್ವಚ್ಛತೆ ಇರ್ಬೇಕಪ್ಪ ಯಾವಾಗ್ಲೂ. ನನ್ನ ನೋಡಿದ್ರೆ ಕಲಿ ಅಂತ ಹೇಳಿದ್ರು ನಥಿಂಗ್ ಅಂತಾರ ಅವ್ರು. ಏನ್ ಮಾಡ್ತೀರಿ?
ಇಬ್ರು ಮೇಧಾವಿಗಳಿದ್ದೀರ,
ಸ್ವಚ್ಛ ಇರ್ಬೇಕಿಲ್ಲ, ಕೇಳೋದಿಲ್ಲ ನನ್ನ ಮಾತವರು.
ಮುಖ ತೊಕ್ಕ ಹೋಗ್ರಿ.
ನಂದು ಹಂಗ.
ಹ್ಞೂ
ಏ ನಡಿ, ಮುಸುಡಿನ ಬಚ್ಚಲ ಹರಿಗೆ ತಿಕ್ಕಬೇಕಂತ ನೋಡು.
ಹೋರಿ ಹೋರಿ ತಕೊಂಬ ಹೋರಿ. ಎಷ್ಟು ಸಲ ಹೇಳ್ಬೇಕು ನಿಮಗೆ, ಸ್ವಚ್ಛತೆ ಇರಬೇಕು ಅಂತ.
ನೀವು ಹೋಗ್ರಿ.
ನಂದೂರು ಅಡೆಗೈತೆ mummy. Yes my dear mummy.
ಇಷ್ಟೊತ್ತಾದ್ರೂ ಮಂತ್ರಿಗಳೇ ಬರ್ಲಿಲ್ಲ. ಹಳ್ಳಿಗೆ ವಸ್ತಿ ಹೋಗೋ ಬಸ್ಗಳು ಎಷ್ಟೋ ಮೇಲೆ. ಮಂತ್ರಿಗಳು
ಏ ಬಂದ್ರಿ ಅವರ, ಬಂದ್ರಿ ಬಂದ್ರಿ ಬಂದ್ರಿ.
ಹ್ಞೂ ರೀ.
ಚೇರ್ಗಳನ್ನೆಲ್ಲ ಸರಿ.
ಏ ಅವ್ರಿಗೆ ಚೇರ್ ಬಿಡ್ರಿ, ನೆಲದ ಮೇಲೆ ಕುಂದಿರ್ತಾರ.
ಅಯ್ಯೋ ಪುಣ್ಯಾತ್ಮ, ಅವ್ರ ನೆಲದ ಮೇಲೆ ಹ್ಯಾಕ್ ಕೂತ್ಕೋತಾರೆ? ಇನ್ನು ಅವ್ರಿಗೆ ಮೇಲ್ ಮೇಲೆ ಏರ್ಬೇಕನ್ನೋ ಆಸೆ ತುಂಬಾ ಇರುತ್ತೆ.
ಅವರ ಬಂದವ್ರು ಮಂತ್ರಿಗಳಲ್ರಿ, ನನ್ನ ಹೆಂಡತಿ ಹೆಂಡತಿ ತಮ್ಮ ಬಂದಾರ ಅಂತ ಹೇಳಿದ್ರು.
ಮತ್ತೆ
ಏನು ಹುಡುಗಾಟದ ಬುದ್ಧಿನೇ ಹೋಗಿಲ್ಲಲ್ಲೋ ನಿನ್ಗೆ?
ನಾ ಹೇಳಕತ್ತಿದ್ನಿ, ನೀವು ಮಾತಾಡ್ಬಿಟ್ರವ. ಏ ಬರ್ರಿ ಬರ್ರಿ, ಹೀಗೆ ನೆಲ್ಲ ಒಂದು ಅಲ್ಲಿ ಮನೆಯಿಂದ ಬರಕ್ಕೆ ನಿಮ್ದು ಇಷ್ಟುಗಳು, ಇನ್ನು ಅವ್ನು ಬೆಂಗಳೂರಿಂದ ಬರೋಕೆ ಸುಮ್ಮನೆ.
ಇವನ್ ಯಾಕೆ ಬಂದಿದ್ದ ನಿನಗೆ?
ಅದು ನಿಮ್ಮ ಹತ್ರ ಮಾತಾಡಿ ತನ್ನ ಜಮೀನು ಬಿಡಿಸ್ಕೊಂಡು ಹೋಗ್ಬೇಕಂತ ಬಂದಾರ. ದಯವಿಟ್ಟು ನಿಮ್ಮ ತಮ್ಮನವರಿಗೆ ಹೇಳಿ ನನ್ನ ಜಮೀನನ್ನು ನನಗೆ ಬಿಡಿಸ್ಬಿಡಿ.
ಏನೋ ನನ್ನ ತಮ್ಮನ್ನ ಕೊಲೆ ಮಾಡ್ತೀನಿ ಅಂದಿದ್ದೆ, ಮಾಡ್ ಹೋಗೋ ಕೊಲೆನ.
ಇರ್ಲಿ, ಎದೆ ಗುಂಬಿಡಿ. ಇದನ್ನು ತಿರುಗಿ ತೀರಿಸುವ ಕಾಲ ಇಂದಿಲ್ಲ ನಾಳೆ ಬಂದೇ ಬರುತ್ತೆ. ಪರಿಸ್ಥಿತಿ ಪ್ರತಿಕೂಲವಾದಾಗ ಸೈರಣೆ ಅನಿವಾರ್ಯ.
ಅಪ್ಪಣ, ಈತನಾರು
ಅದೇ ನನ್ನ ಹೆಂಡತಿ ತಮ್ಮ ಊರಿಂದ ಬಂದೇನೆ ಅಂತ ಹೇಳಿದ್ನಲ್ರಿ, ಏನೋ ಮಂಜುನಾಥ್ ಅಂತ.
ನೋಡಪ್ಪ, ನೀನೇನು ವಿಚಾರ ಮಾಡಬೇಡ. ನನ್ನವಳಿಗೂ ಹಾಗೂ ಆ ಅಳಿಯ ಪಾರ್ಥಸಾರಥಿಗೂ ಹೇಳಿ ನಿನ್ನ ಜಮೀನನ್ನು ಬಿಡಿಸ್ಕೊಡೋ ಜವಾಬ್ದಾರಿ ನಮಗಿರಲಿ. ಒಂದು ಪಕ್ಷ ಅವರು ಜಮೀನು ಬಿಟ್ಟು ಕೊಡೋದಿಲ್ಲ ಅಂತ ಹೇಳಿದ್ರೆ ಈ ಊರಲ್ಲಿ ನಮ್ಮದೇ ಸಾಕಷ್ಟು ಜಮೀನಿದೆ. ನಿನಗೆ ಎಷ್ಟು ಎಕರೆ ಬೇಕು ಕೇಳು, ಬಿಟ್ಟು ಕೊಡ್ತೀವಿ. ಶ್ರಮಜೀವಿ ರೈತನಾಗಿ ಮಣ್ಣಲ್ಲಿ ಮಣ್ಣಾಗಿ ದುಡಿದು ನಿನ್ನ ಬಾಳನ್ನ ಚಿನ್ಮಯವಾಗಿಸಿಕೊ.
ಇದು ನಿಜವೇ ಶ್ರೀಮಂತ್ರೆ?
ನಿಷ್ಠೆಯಿಂದ ಭೂತಾಯಿ ಸೇವೆ ಮಾಡಿದರೆ ಕನಸಿನಲ್ಲಿಯೂ ದಾರಿದ್ರ್ಯ ಸುಳಿಯಲಾರದು. ಆ ಅಪ್ಪಣ, ಅಪ್ಪಣ, ಮಂತ್ರಿಗಳು ಬಂದ್ರೆ ನಾನು ಸ್ವಲ್ಪ ನೋಡಪ್ಪ.
ನಾನು ನೋಡ್ಬರ್ತೀನಿ.
ತಾಯವ್ವ, ಪೂನಾದಲ್ಲಿ ನೌಕರಿ ಮಾಡ್ತಿದ್ರು ಅಂತ ಹೇಳ್ದಿಲ್ಲ, ಅದು ಇವ್ರ ವಿಷಯನ?
ಅವರ ಹೌದ್ರವ, ಈತ್ನ ಆತ ತಮ್ಮ ಮಂಜಣ್ಣ ಬಾಯಿಲಿ. ಇವರು ಸಾವ್ಕಾರ ಮಗಳು, ಹೆಸರು ಗೀತಮ್ಮ ಅಂತ. ಕೊಂಡಾಪಡಿ ಸಾಲಿ ಕಲ್ತಾರಪ್ಪ, ಗುಣ ಮಾತ್ರ ಅಪ್ಪಟ ಚಿನ್ನ. ಇನ್ನು ಮದುವೆ ಆಗಿಲ್ಲ, ಆರಾಮ್ ಜೋಬ್ನ ಕೈ ಇಟ್ಕೊಂಡು ನಿಂತಲ್ಲ, ದೊಡ್ಡ ಕೈ ಮುಗಿ ಅಂದೆ.
ನಮಸ್ಕಾರ. ನೋಡಿ, ನೀವೇನು ಯೋಚನೆ ಮಾಡಬೇಡಿ. ನಮ್ ತಂದೆ ಮನಸ್ಸು ಮಾಡಿದ್ರೆ ನಿಮ್ಮನ್ನ ಆನೆ ಅಂಬಾರಿ ಮೇಲ್ ಕೂಡ್ರಿಸ್ತಾರೆ.
ಏ ಅಂಬಾರಿ ಮೇಲೆ ಕುಂಡ್ರಸ್ತಾರ, ನನ್ನೇನು ಕತ್ತಿ ಮೇಲೆ ಕುಂಡ್ರಸ್ತಾರ ನೀವು? ಏ ಗೀತಿ ಗೋತಿ, ನೀ ಅವನ ಜೊತೆ ಮಾತಾಡಬೇಡ.
ತರ್ಲೆ ಬುಕ್ಕ, ಏ ಊರ್ ಬುಕ್ಕ, ನಾಡ್ ಬುಕ್ಕ, ತರ್ಲೆ ಬುಕ್ಕ, ನಾನ್ ಮಾತಾಡ.
ರೇ ಏ ಏನ್ ಸಾವುಕಾರ, ಬರೀ ಹೆಣ್ಮಕ್ಳು ಜಗಳ ನಿಮ್ದು, ಬರೀ ಹೆಣ್ಮಕ್ಳು ಕೂಡ ಜಗಳ.
ಆ ಆವಾಗ ನಾವು ಗಂಡಸಂತ ಗೊತ್ತಾಗದ.
ಬರ್ರಿ ನಮ್ ಜೊತೆ ನೋಡೋಣ.
ಏ ಆಯ್ತು,
ನಿಮ್ಮ ಅಲ್ಲಿ ಬಂದ್ರಲ್ಲಿ ಮಂತ್ರಿಗಳು.
ಯಾರು ವಾಪಸ್ ಕಳ್ಸೋಗ ಅವ್ರನ್ನ.
ಕ್ಯಾನ್ಸಲ್
ಏ
ಅವನು ಅವನು ಇವನ ಇವನ
ಏ ಕ್ಯಾನ್ಸಲ್ ಆದ್ಮೇಲೆ ಕ್ಯಾನ್ಸಲ್ ಆದ್ಮೇಲೆ ಇಟ್ಕೊಂಡು ಕುಂಡ್ರಬಾರ್ದು.
ಇವನ ಕಣ್ಣೆದುರಿಗೆ ಯಾವುದು ಚಂದ ಕಾಣಬಾರ್ದು ನೋಡುವಟ.
ಅದ ಹಿಂಗ್ ಬರ್ತಾರಲ್ಲ,
ತಡೂರಿ ಇಲ್ಲ ಒಂದು ತಡೀನಿ.
ಏನು
ಏಯ್ ಬಂದ್ರ
ಹಾ ಬಂದ್ರ ಮೊದ್ಲ ಹೇಳ್ಬಾರ್ದನ್ರಿ ನೀವು.
ಬಂದ್ರು? ಹಾ
ಓ ಮೈ ಗಾಡ್,
ಎಲ್ಲ ಮತ ಬಾಂಧವರಿಗೆ ನನ್ನ ನಮಸ್ಕಾರಗಳು.
Is my husband, is my brother.
I am a cooker cooker ಕೇರ ಮಾಡಲಿಲ್ಲ ನಾನು. ಉಪ್ಪಿಟ್ಟು ಕೊಡೋದು ಬೇಡ ಅವಂಗ. ಓಪನಿಂಗ್ ಸೆರೆಮನಿ, ಓಪನಿಂಗ್ ಸೆರೆಮನಿ ಬರ್ರಿ. ಗಂಡ ಪಿಂಡಗಳು
ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. B A B S C B com ಮಾಡಿ ಕೆಲಸವು ಸಿಗದೆ ದಿನ ಅಲೆದಾಡಿ ಎಲ್ಲರ ಕೈಲಿ ಉಗುಳಿಸಿಕೊಳ್ಳೋ ವೇಸ್ಟ್ ಬಾಡಿಗಳು. ದಂಡ ಪಿಂಡ.
ಇದು ಬೇಡ ಅಂತ ಬೇರೆದ್ ಅನ್ಬೇಕಂತ. ಓಪನ್ ಹೇರು ಬಿಟ್ಕೊಂಡು ಕೂದ್ಲ ಹಾರಾಡಿಸ್ಕೊಂಡು ಏರಿಯಾದಲ್ಲಿ ತಿರ್ಗಾ ಬ್ಯಾಡೋ, ಮೈ ಜುಮ್ ಅಂತೈತಿ, ಎದೆ ಜಲ್ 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 ಜಲ್. ಇದು ಬೇಡ, ನಾಲ್ಕು ಬಿಡ್ರಿ, ನಿಮ್ದ ಅಂತೀನಿ ಬಿಡ್ರಿ. ಅತ್ತೆ ಅತ್ತೆ ಸೋದರತ್ತೆ ನಂದಡ್ಡ ಅಂತಾರ ನನ್ನತ್ತೆ, ಅತ್ತೆ ಅತ್ತೆ ಸೋದರತ್ತೆ ನಂದಡ್ಡ ಅಂತಾರ ನನ್ನತ್ತೆ. ಸಣ್ಣ ಮಗಳು ಬೇಡ, ದೊಡ್ಡ ಮಗಳು ಬೇಡ.
Honorable Health Minister Thippeswamy, ladies and gentlemen.
ಅಯ್ಯಯ್ಯೋ, ಯಾಕ ಯಾಕ ಎಲ್ಲರೂ ಕ- ಕ- ಕನ್ನಡ ಅಂತಾರ, ನೀನು ಇಂಗ್ಲಿ ಇಂಗ್ಲಿ ಇಂಗ್ಲೀಷ್ನಾಗ ಮಾತಾಡ್ತೀಯಲ್ಲ, ಯಾಕ ಕರಿ ಅಂದೇನೋ ವಾಟಾಳ್ ನಾಗರಾಜ್
ಯಾಕೆ?
Oh sorry.
ಮತ್ತಿನ್ನೇನಿದು ಸು ಸಾರಿ.
ಎಸ್ ಎಸ್
ಹಾಂ, ಹಿಂಗೆ ಬೆಳತನ ಮಾತಾಡಿ ನೀನು ಅಲ್ವಾ? ಮಾಮ ನಿನಗೇನೋ ಹೇಳ ಹೇಳಿ ಕಳಿಸಿದ್ದ, ಕ- ಕ- ಕರ್ನಾಟಕದಾಗಿರೋ ಮಂತ್ರಿ ಮಂತ್ರಿಗಳನ್ನ ಕರ್ಕೊಂಬ ಅಂತ ಹೇಳಿದ್ನಲ್ಲ, ಮತ್ತು ನೀವು ಹೋಗಿ ಹೋಗಿ ಆ ತಮಿಳ್ನಾಡಿನವ್ರನ್ನ ಕರ್ಕೊಂಬಂದಿಯಲ್ಲ,
ಏನು ಹೇಳ್ತಾರೆ
ಅವರು ಕರ್ನಾಟಕದ ಮಂತ್ರಿಗಳೇ.
ಅವರು ಇಲ್ಲಿ ಅವ್ರ. ನಾ ಹಂಗಾರೆ ಇಲ್ಲಿ ಎಲ್ಲೋ ಬೋರ್ ಹಾಕಕ್ ಬಂದಾರ ಅಂತ ನಾ ತಿಳ್ಕೊಂಡೆ.
ಹೆಣ್ಣು ಮಕ್ಕಳೇ ಹಾಗೂ ಗಂಡು ಮಕ್ಕಳೇ ಹಾಗೂ ಮಾನ್ಯ ಮಂತ್ರಿಗಳೇ, ನಮ್ಮ ಆಸ್ಪತ್ರೆಯನ್ನು ಉದ್ಘಾಟಿಸಿದ್ದಕ್ಕಾಗಿ ನಿಮ್ಗೆಲ್ಲರಿಗೂ ಧನ್ಯಗಳು ಧನ್ಯವಾದಗಳು. ಹಾಗೂ ಮಾನ್ಯ ಮಂತ್ರಿಗಳು ನಮ್ಮ ಆಸ್ಪತ್ರೆಯನ್ನು ಉದ್ಘಾಟಿಸಿದ್ದಕ್ಕಾಗಿ ಹೃತ್ಪೂರ್ವಕವಾಗಿ ಪುಷ್ಪಮಾಲೆಯನ್ನು.
ಏ, ಅಲ್ಲಿ ಮತ್ತೆ ಜ- ಜಾಗ ಖಾಲಿ ಐತಲ್ಲ.
ಏನು ಅದಕ್ಕೆ ಹಾಕ್ಬೇಕನ್ನ? ಅಲ್ಲೈತು ನೋಡಿ, ಅದಕ್ಕೆ ಹಾಕ.
ಏಯ್,
Please take your seat.
ಅಮ್ಮ, ನಾನೊಂದೆರಡು ಮಾತಾಡ್ಲಾ?
ಏನ್ ಬೇಡ, ಸುಮ್ಮನೆ ಕುತ್ಕೋ ಬಾ.
ಸರ್, ನಾನೊಂದೆರಡು ಮಾತಾಡ್ಲಾ?
ಏನಮ್ಮ, ನೀನು ಮಾತಾಡ್ತೀಯ? ಮಾತಾಡು ಮಾತಾಡು ಮಾತಾಡು. ಹೆಣ್ಮಕ್ಳು ಮುಂದೆ ಬರಬೇಕು.
ಹಾ, ಹೆಣ್ಮಕ್ಳು ಮುಂದೆ ಬರ್ಬೇಕು. ಬರ್ದಿದ್ರು ಇವ್ರು ಬರಸ್ತಾರ.
ಮಮತೆ ಮಾತಾ ಪಿತರರೇ, ಸಹೋದರ ಸಹೋದರಿಯರೇ ಹಾಗೂ ಆಮಂತ್ರಿತ ಅತಿಥಿಗಳೇ,
ಹಾ, ನಡಿ ನಡಿ. ಹಾಗೂ ನಮ್ಮ ಸ್ವಾದರ ಮಾವನೇ ಅಂತ ಯಾರು ನಿಮ್ಮ ಅಪ್ಪ ಅನ್ಬೇಕು.
ನಾನ್ ಮಾತಾಡೋದನ್ನು ವಾತ್ಸಲ್ಯ ಭಾವನೆಯಿಂದ ಕೇಳ್ತೀರಾ ಅಂತ ನಂಬಿ ನನ್ನೆರಡು ಮಾತುಗಳನ್ನ ಹೇಳ್ತಾ ಇದ್ದೇನೆ. ಡಾಕ್ಟರ್ ಆದವರಲ್ಲಿ ಮೂರು ಮಾದರಿಯ ಸ್ವಭಾವದವರಾಗಿರ್ತಾರೆ. ತಾವು ಹಿಡಿದ ಕೇಸು ಸಕ್ಸಸ್ ಆದ್ರೆ ಸಾಕು, ತಾವು ಉಪಚರಿಸಿದ ರೋಗಿ ಗುಣ ಹೊಂದಿದ್ರೆ ಸಾಕು ಅನ್ನೋರು ಮೊದಲನೇ ವರ್ಗದವರು. ಇನ್ನು ಎರಡನೇ ವರ್ಗದವರಂದ್ರೆ ರೋಗಿ ಗುಣವಾಗ್ಲೂ ಬೇಕು, ತಮ್ಮ ಉಪಜೀವನಕ್ಕೆ ಹಣವೂ ಬೇಕು ಅನ್ನೋರು. ಇನ್ನು ಮೂರನೇ ವರ್ಗದವರೆಂದ್ರೆ ರೋಗಿ ಬದುಕಲಿ ಇಲ್ಲವೇ ಸಾಯಲಿ, ಮುಖ್ಯ ನಮ್ಗೆ ಹಣ ಬೇಕು ಅನ್ನೋರು. ಒಟ್ಟಿನಲ್ಲಿ ನಮ್ಮ ತಾಯಿಯವರು ಮೂರನೇ ವರ್ಗದ ಡಾಕ್ಟರ್ ಆಗದೆ ಮೊದಲನೇ ವರ್ಗದ ಡಾಕ್ಟರ್ ಆಗಿ ದೇವರ ಪ್ರೀತಿಗೆ ಪಾತ್ರರಾಗ್ತಾರಂತ ನಂಬಿ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಮುಗೀತ್ ಮುಗೀತು.
ಅಪ್ಪಣ
ಓರಿ
ಅವ್ವಾರು ಒಳ್ಳೆ ಚಂದ ಹಾಡಿದ್ರಲ್ಲ,
ಹಾಡಿದ್ರ? ಯಾವ್ದು ಹಾಡಿದ್ರು?
ನನ್ನ ಮನಸ್ಸಿಗೆ ಬಂದ ಕರಿಯ I love you ಕರುನಾಡ ಮೇಲಾಣೆ, ಕರಿಯ I love you ಕರುನಾಡ ಮೇಲಾಣೆ.
ಯಾವ್ದು ಹಾಡಿದ್ರು? ಏ
ಬಂದಾರಲ್ಲ ಅಲ್ಲಿ ಮಂತ್ರಿಗಳು, ಅವ್ರ ಮೇಲೆ ಅಂದಾರ ಅವರು
ಅವ್ರ ಮೇಲೆ ಏ ಅವರು ಹಾಡ್ಲಿಲ್ಲ, ಮಾತಾಡಿದ್ರು.
ಮಾತಾಡ್ಯಾರ ಅಂತ ನನಗೆ ಗೊತ್ತೈತ್ ಬಿಡೆ, ನೀ ಏನಂತೆ ಅಂತ ನಿನ್ನ ಪರೀಕ್ಷೆ ಮಾಡಿದ್ದೆ ನಾನು.
ಹಾ ಅಲ್ಲ ಕಿವುಡಿ.
ಆದ್ರೆ ಅವ್ವಾರು ಭಾಳ ಚಂದ ಮಾತಾಡಿದ್ರು.
ಏ ಬಾರಿ.
ಇದು ಐತಿದ್ರು ಸುಡುಗಾಡ್ ನುಂಗ್ಲಿ, ಒಂದೊಂದು ಅಕ್ಷರ ನಾಲ್ಕು ನಾಲ್ಕು ಐದೈದು ಸಲ ಮಾತಾಡ್ತೈತೆ ನೋಡೋದು.
ಅಪ್ಪ ಅನ್
ಹಾಂ, ಬಂದೇನು ಹೋ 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 ಹೊಯ್ಕೊಂತ ಹೋತದ.
ಅನ್ನ ಹಾಕು ದಣಿ ಅದು
ನಾ ಚುಚ್ಚು ಕೊಟ್ಟಾಗ ತಿನ್ನದವ್ರು. ಏ ಎಸ್ ಎಸ್ ಎಲ್ ಸಿ ಏಳು ಸಲ ಫೇಲ್ ಆಗೈತೆ ನೋಡಿದ.
ಏಳು ಸಲ.
ಹಾ, ಇವ್ರಿಗೆ ಸಾಲಿ ಕಲ್ತಿದ ಮಾಸ್ತರ್ಗಳು ಮೂರು ಮಂದಿ ನೌಕರಿ ಕಳ್ಕೊಂಡು ರೋಡಿಗೆ ಡಾಂಬರ್ ಹಾಕಕ್ ಹೋದ್ರು ಅವರು.
ಹ್ಞೂ ಹಾಂ ಅಷ್ಟು ಡೇಂಜರ್ ಅದಲ್ಲ.
ಇದು ಮತ್ತು ಜೀರೋದವಂತ. ಆದ್ರೆ ಅವ್ವಾರು ಮಾತಾ
ಬಾರಿ.
ಏನು ಮಾತಾಡಿದರು?
ಮೂರಕ್ಕೆ ಹೇಳ್ತೀನಿ.
ಹಾ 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 ಬರಿಬೇಡ.
ಹಾಂ, ಮೂರು ಗಂಟೆಗೆ ಹೇಳ್ತೀನಿ. ನಿಂಬರ್ರಿ.
ಏ ಅಕ್ಕ, ನಾವೊಂದ್ ಸ್ವಲ್ಪ ಹೊತ್ತು ಮಾತಾಡ್ತೇನೆ.
ಏನ್ ಬೇಡ, ಸುಮ್ಮನೆ ಕುತ್ಕೋ.
ಯವ್ವ, ನಿನ್ ಕೈ ಮುಗಿತೇನೆ ಯವ್ವ, ಮಾತಾಡ್ತೇನೆ.
ಬೇಡ.
ಮಂತ್ರಿಗಳ ಮಂತ್ರಿಗಳ ನಾವು ಸ್ವಲ್ಪ ಹೊತ್ತು ಮಾತಾಡ್ತೇನೆ ರೀ.
ನೀನು ಮಾತಾಡ್ತೀಯಾ? ಮಾತಾಡ್ತೀಯಾ? ಮಾತಾಡು ಹೋಗ್.
ಮಾತಾಡ್ತೇನೆ
ಮಾತಾಡು ಮಾತಾಡು.
ಮಾತಾಡ್ತೇನೆ.
ಏ, ಮಾತಾಡು ಹೋಗ.
ಯಾಕ್ರಿ ನಿಂಗೆ ಚೂರು?
ನಾನು ಹೊರಗಿರ್ತೇನೆ, ಎಲ್ಲ ಮುಗಿದ ಮೇಲೆ ಕರಿ. ನಾನು
ಯಾಕೆ ಬರ್ರಿ ಬರ್ರಿ, ಯಾಕೆ
ಆ ಮಂತ್ರಿಗಳು ಹೆಂಗೆ ಕಾಣಿಸ್ತಾರೆ ಗೊತ್ತಲ್ಲ?
ಹಂಗ ಹೇಳ್ರಿ?
ಈ ಎವರೆಡಿ ಶೆಲ್ಲಿನ ಮ್ಯಾಗ ಬೆಕ್ಕಿರುತ್ತಲ್ಲ, ಬೆಕ್ಕು, ಆ ಒಂಬತ್ತು ನಂಬರ್ನಾಗ ಹಿಂಗೆ ಮುಖ ಜೋಡಿಸ್ಕೊಂಡು
ಹ್ಞೂ ಮ್ಯಾವ್. ಹಾ ಹಿಂಗೆ ಬಂದಿರ್ತದ.
ಹೌದಿಲ್ಲ.
ಏನ್ ಬಂದ ನೋಡ್ರಿ, ಯಾವ ಕ್ಷೇತ್ರ ನೀವು?
ಆ ಮನ್ ಆ ಮಂತ್ರಿಗಳ ಮುಸುಳಿ ಮ್ಯಾಗ ಒಂದು ಬಿಳಿ ಅರಿಬೇರ ಹಾಕ್ರು, ಕೂಸು ಕುನ್ನಿ ಕರ್ಕೊಂಡ್ ಬಂದಿರ್ತಾರ, ಹೆದರಿಗಿದ್ರೆ ಅಂತ.
ಯಾಕ? ಅದು
ಈಗ
ಹಾ
ಹಾಗೂ ಈಗ
ಅಯ್ಯೋ ಎಷ್ಟವು?
ಮತ್ತು ಈಗ
ಹಾ ಎಷ್ಟು ಈಗವು?
ಹೌದಪ್ಪ, ನಂದು ಸ್ಟಾರ್ಟಿಂಗ್ ಟ್ರಬಲ್ ಐತಲ್ಲ, ಏನು ಮಾಡಲಿ ನಾನು?
ಯಾಕೆ ಹೆದರ್ತೀರಿ?
ಹಾಂ,
ನಾ ಹೆಲ್ಪ್ ಮಾಡ್ತೀನಿ.
ಮುದುಕಿಯರೇ ಹಾಗೂ ಮುದು ಉದು ಉದು ಉದುಕರೇ, ಮ
ಹಾಂ ಏ ಇವ್ರ್ಯಾಕ? ಹಾಂ ಏನು ಮಕ್ಕಳೇ, ಏನ್ರದು ಹೆಂಗೆ ಮಾಡ್ತಾರ ಅಲ್ರಿ? ಏನ್ರದು ಭಾಷಣ ಮಾಡೋರು ಹೆಂಗೆ ಮಾಡ್ತಾರೆ?
ಹೆಂಗೆ ಮಾಡ್ತಾರೆ?
ಹೆಂಗೆ ಮಾಡ್ಬೇಕು ಭಾಷಣ? ನಾ ಮಾಡ್ತೀನಿ ಕೇಳ್ರಿ. ಆ ಅಣ್ಣ ತಮ್ಮಂದಿರೇ ಹಾಗೂ ಅಕ್ಕ ತಂಗಿಯರೇ ಹಾಗೂ ತಾಯಂದಿರೇ.
ಹೌದಪ್ಪ, ಎಲ್ಲರೂ ಅಣ್ಣ ತಮ್ಮ ಅಮ್ಮಂದಿರೇ ಅಕ್ಕ ತಂಗಿ ಅಂಗಿಯರೇ ಅಂದ್ರೆ ಪಾಪಿ ಮುದುಕ ಮುದುಕಿನ ಯಾರು ಕೇಳಬೇಕು?
ಹಾ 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 ಓ ಹಂಗ.
ಹಾ,
ಹಾ ಅದಕ್ಕೆ
ಭಾಳ ಮಂದಿ ಡಾಕ್ಟ್ರು ಡಾಕ್ಟ್ರು ಹೇಳ್ತಾರೆ.
ಹಾ ಹಾ ಹೊಡಿಲೆ?
ಹ್ಞೂ ಅಪ್ಪ ಹೊಡಿ ಅಡಿ ಹೊಡಿ ಅಡಿಯೋ, ನೀ ಹೊಡಿ ಅಡಿಯೋ, ಪಟ್ಟ ಹೊಡಿ ಅಡಿಯೋ.
ಏ ಬ್ಯಾಡ ಬಿಡ್ರಿ, ಬ್ಯಾಡ್ರಿ, ಇಬ್ರು ಸಾಗತ್ತ. ಏ ಏನಂತೀವ ನೀನು ಹೇಳ್ತ? ಏನು ಎದಕ್ಕ?
ಮೈ ಗುದುಗುದು ಅಂತೇನೆ ಸಾವುಕಾರಗಳ ಕೈ ಮಾಡ್ತೀನಿ ಬಿಟ್ಟು ಬಿಡೋದಿಲ್ಲ.
ಹಾ ಮಾಡ್ತೀನಿ. ಏನು
ನಿನಗೆ ಎಷ್ಟು ಸಲ ಹೇಳಿಲ್ಲ ನಾನು, ಅವ್ರನ್ನ ಹೊಡೆದಾದ್ರೆ ಬರೀ ಕೈಯಿಂದ ಹೊಡಿಬೇಡಪ್ಪ ಅಂತ.
ಏನಂತ ನೋಡ್ರಿ ನಿಮ್ಮ ಬಾಡಿಗಾರ ಇದು
ಬರೆಗೈಯಿಂದ ಹೊಡಿಬೇಡಪ್ಪ, ತಗೋ ಚಪ್ಪಲಿ ತಗೋ.
ತಗೋಂತಾರ ನೋಡ್ರಿ ಹೆಂಗದ.
ಹ್ಞೂ ಬೂಟ್ ತಗೊಂಡು ಹೊಡ್ರಿ ಅಂತ ಹೇಳ.
ಹಾ ಹೇಳ್ಯಾರವ್ರು. ಹಾ ಸರಿ, ನಾ ಹೋಗಲ್ರಿ,
ದುಶ್ಮನ್ ಕಾ ಹೈ ಅಂದ್ರೆ ಬಗಲ್ ಮೇ ಹೈ ಅಂದ್ರೆ.
ನಾ ಹೋಗ್ಲೆ?
ಅಪ್ಪೆ ಚಪ್ಪಾಳಿ ಹೊಡಿ ಅಡಿ ಅಂತ ಹೇಳಿದ್ನು,
ಹಾ ಚಪ್ಪಾಳೆನ ನೀವು ಹೊಡಿ ಹೊಡಿ ಅಂದ್ರೆ ನಾ ಇದು ನೋಡ್ದೆ ಅಲ್ಲಿ ಇನ್ನೂ ಶುರು ನಾ ಮಾಡಿಲ್ಲ.
ನನಗೆ ಮೇಲೆ ಮೇಲೆ ಹೊಡ್ಕೊಂತನೇ ಇರಬೇಕು.
ಅವಾಗ ಶುರು ಮಾಡೋದು ನೀವು.
ಅಪ್ಪಣ್ಣ, ನಾನೇನ್ರ ಮಾತಾಡುವಾಗ ತೆಪ್ಪಿದ್ರೆ ನನಗೆ ನೀ ಸ್ವಲ್ಪ ಹೆಲ್ಪ್ ಮಾಡ್ಬೇಕಾ?
ಹಾ ಹೇಳ್ರಿ, ಹೆದರ್ಬೇಡ್ರಿ, ನಾ ಅದೇನಿ, ನೀವು ಶುರು ಮಾಡ್ರಿ.
ಹಾಂ,
ಹ್ಞೂ
ಮುದುಕ
ಮತ್ತೆ ಅಲ್ಲಿಗೆ. ಹಾಂ
ಚಪ್ಪಾಳಿ ಹೊಡ್ರಿ ಅಂತ ಹೇಳಿದ್ ನಾನು.
ಚಪ್ಪಾಳೆ ಮತ್ತೆ ಹೊಡಲ್ಲ ಅಲ್ಲ.
ಹ್ಞೂ,
ನಾ ಹೋಗ್ಲೆ ಈಗ? ನಾ ಹೋಗಿ ಇವ್ರು ಕರ್ಕೊಂಬರ್ಲೆ?
ಭಾಳ ಮಂದಿ ಡಾಕ್ಟ್ರು ಡಾಕ್ಟ್ರು ಹೇಳ್ತಾರೆ, ಭಾಳ ಆಳ ಕಡೆಗೆ ಕಾಮಣಿ ಅಮಣಿ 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 ಮ
ಹಾ ಹಾ ಕಾಮಣಿ ಆದ್ರ ಎಲ್ಲ ಪೇಷಂಟ್ಗಳು ನಮ್ಮ ಹಾಸ್ಪಿಟ್ಲಿಗೆ ಬರಲಿ, ನಮ್ಮ ಹಾಸ್ಪಿಟ್ಲಿಗೆ ಉದ್ಧಾರ ಆಗಲಿ ಅಂತ ಡಾಕ್ಟರ್ಗಳು ಹೇಳ್ತಾರೆ.
ನೀ ಮಾತಾಡ್ತೇನು ನಾ ಮಾತಾಡಲ್ಲ.
ಮತ್ತು ನೀವು ನಿಂತಿರಲ್ಲ, ಅಷ್ಟೆಲ್ಲ ಹೆಲ್ಪ್ ಮಾಡಿದೆ ನಾನು.
ನೀವೇ ಹೆಲ್ಪ್ ಮಾಡಂತ ಹೇಳಿದ್ರಲ್ರಿ.
ನಾನು ಹೆಲ್ಪ್ ಮಾಡಪ್ಪ ಅಂತ ಹೇಳಿದ್ದೆ, ನೀ ಕಾಯಂ ಸ್ವಲ್ಪ ಆಗಕತ್ತು ಬಿಟ್ಟೆ ಅಲ್ಲ
ಹಾ, ಮತ್ ನೀವೇನು ಅಲ್ಲೇ ಜಗ್ಗಾಕತ್ತೀರಿ ಮತ್ ನಾನು.
ಅಂತ ಹೇಳ್ತಾರೆ.
ಹ್ಮ್
ಇನ್ನ ಭಾಳ ಮಂದಿ ವಕೀಲರು ವಕೀಲರು ಹೇಳ್ತಾರೆ, ಭಾಳ ಆಳ ಕಡೆಗೆ ಬಡ್ದ ಹೊಡೆದ ಹೊಡೆದ ಹೊಡೆದ.
ಹಾ ಹಾ ಬಡದಾಟ ಹೊಡೆದಾಟ ಆಗ್ಲಿ, ಎಲ್ಲ ಕೇಸ್ಗಳು ನಮ್ಮ ಹತ್ರ ಬರ್ಲಿ, ನಾವು ಉದ್ಧಾರ ಆಗ್ಲಿ ಅಂತ ಹೇಳ್ತಾರ. ಈ ನೀವು ಏ ಯಾಕೆ ಸಾವ್ಕಾರ ಏನಾಯ್ತು? ಏ ಬರ್ರಿ ಮಾತಾಡ್ ಬರ್ರಿ, ಏ ಬರ್ರಿ ಮಾತಾಡ್ ಬರ್ರಿ ನೀವು.
ಯಾರು ಅಲ್ಲಿ
ಹಾ ಮತ್ತೆ ಯಾಕ
ನೀನ ಮಾತಾಡಿ ಮುಗಿಸ್ಬಿಡು.
ಅಲ್ರಿ, ಮತ್ ನೀವು ಹೆಲ್ಪ್ ಮಾಡಂದ್ರಿ.
ನಿಂದ ನೋಡಿದ ಮ ಐಕ್ ಐಕ್ ನೀ ಇಲ್ಲೇ ಆರಾಮ್ ಮಾತಾಡ್ಬೋದು, ಇಲ್ಲ ಕಿತ್ಕೊಂಡು ಹೋಗಿ ನಿಮ್ಮ ಮನ್ಯಾಗ ಆರಾಮ್ ಮಾತಾಡ್ಬೋದು.
ಏ ಇಲ್ಲ, ನಿಮ್ದ ಮಾತಾಡ
ಯಾಕಂದ್ರೆ ನಾ ಇಲ್ಲಿ ಉಳ್ಳಾಗಡ್ಡಿ ಮಾರಕ್ಕೆ ಬಂದೇನೆ ನೋಡು
ಯಪ್ಪ, ಹೆಲ್ಪ್ ಮಾಡಂದಿ ಅಂತ ಹೇಳಿದೆ ನಾನು.
ಅಂತ ಹೇಳ್ತಾರೆ.
ಹಾ
ನಾನು ಅದು ಯಾವುದು ಮಾತಾ ಆತ
ಮಾತಾಡೋದಿಲ್ಲ.
ಇಲ್ಲಿವರೆಗೂ ಇಷ್ಟುದ ಮಾತಾಡಿ ಹೌದು ಹೌದು ಅನಿಸ್ಕೊಂಡ್ಲಲ್ಲ ಅವಳು ನಮ್ಮ ಮಾಮನ
ಮೊದಲನೇ ಹೆಣ್
ಅಪ್ಪ ಅಂದ್ರೆ ನಮ್ಮ ಮಾಮನ ಮೊದಲನೇ ಹೆಂಡತಿ ಮಗಳು. ಪಾಪ ನಮ್ಮ ಮಾಮನ ಮೊದಲನೇ ಹೆಂಡತಿ ಅಸಲ ಮನ್ಯಾಗ ಜಳಕ ಮಾಡಕಂತ ವಾದಕಿ ಸತ್ತ ವಾದ್ಲಪ್ಪ.
ಏನಾಗಿತ್ರಿ?
ಆ ಏನಂತ ತಲೆ ಮೇಲೆ ಶಾಂಪೂ ಪಾಕೆಟ್ ಬಿದ್ದಿದ್ದತ್ತಲೇ ಸತ್ತ ವಾದ್ಲಕಿ.
ಏನಾಗಿತ್ತು? ಶಾಂಪೂ ಪಾಕೆಟ್ ತಲೆ ಮ್ಯಾಗ ಬಿತ್ತ?
ಮತ್ತೆ ಆಕಿ ಸತ್ತ ಮೇಲೆ ಮತ್ತೆ ಇವೇನು ಸುಮ್ಮನೆ ಬಿಡ್ಲಿಲ್ಲಪ್ಪ.
ಹಾ,
ದೊಡ್ಡದೊಂದು ಜನ್ರೆ ಅಂಡ್ರೆ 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 ಹಚ್ಚಿ ಅಕ್ಕ ನೋಡಿದಿಲ್ಲ.
ಜನರೇಟರ್. ಹಾ,
ಅಕ್ಕ ಸಿಕ್ಕಿದ ತಡ ಒಳ್ಳೆ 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 ಒಳ್ಳಿಗೆ ತಾಳಿ ಕಟ್ಕೊಂಡ್ಬಂದು ಇಷ್ಟು ವರ್ಷ ಆತು.
ಒಳ್ಳು. ಹಾ, ಹ್ಮ್
ಸುಳ್ಳ ಅನ್ಬಾರ್ದು, ಬಾಯಾಗ ಒಳ ಬಿದ್ದಾವು, ಒಂದು ಹೊಡೆದೇ ಇಲ್ಲ ಆಕಿ.
ಒಂದು ಹೊಡೆದ ಇಲ್ಲ.
ಅದಕ್ಕೆ ಅದಕ್ಕೆ ಬುಡ್ಡ ಬುಡ್ಡ ಸೇರ್ಕೊಂಡು ನನಗಾಕಿನ ಗಂಟು ಅಂಟು ಹಾಕ್ಬೇಕಂತೇಳಿ ಹೊನ್ಸ್ ಹಾಕ್ಯಾರ.
ಹಾ, ಗಂಟು. ಹ್ಮ್
ನನಗೆ ಆಕಿನ ಮದುವೆ ಮಾಡ್ಕೊಳಕ್ ಮನಸ್ಸಿಲ್ಲ.
ಯಾಕೆ
ಹೌದು, ಈಗಾಗಲೇ ಒಂದು ಹುಡುಗಿನ ಬೇವಿ ಏವಿ
ಪ್ರೀತಿ ಮಾಡೀನಿ, ಲವ್ ಮಾಡ್ರಿ ರೀ.
ಕುಂಡ್ರಿಸಿ ಲವ್ ಅವು ಮಾಡಿಬಿಟ್ಟಿನಿ.
ಅವ್ರು ಯಾರು? ಅವರು ಅವರು ಆರೋಗ್ಯ ಮಂತ್ರಿಗಳು, ಮಗು ಮಂತ್ರಿಗಳು ಅಲ್ಲ ಅವರು.
ಹಾಂ ಹಾಂ,
ಹಾಂ, ಅವ್ರ ಮುಂದೆ ಇಂಥವೆಲ್ಲ ಹೇಳ್ತಾರನ?
ಇದೇನು
ಇದು ಹಾಸ್ಪಿಟ್ಲ್ ಓಪನಿಂಗ್ ಮಂತ್ರಿಗಳು ಯಾಕೆ?
ಅವ್ರ್ಯಾರು ಬೆಂಕಿ ಹಚ್ಚೋಗ ಅವ್ರಿಗೆ. ಇಂಥವ್ರು ಬಂದಾಗ ನಮ್ಮ ತೊಂದರೆಗಳನ್ನ ಹೇಳ್ಕೋಬೇಕು.
ಹಾಂ ಹಾಂ ಹ್ಞೂ
ಅಂದ್ರೆ ಅವ್ರು ಹಿಂಗೆ ಮಾಡ್ತೀವಿ, ಹಿಂಗೆ ಮಾಡಿಸ್ತೀವಿ ಅಂತ ಆಶ್ವಾ ಆಶ್ವಾ ಕೊಟ್ಟು ಹೋದವರು ಐದು ವರ್ಷದವರೆಗೂ ನೀವೇನು ಬದುಕಿದ್ರೋ ಏನು ಸತ್ತಿರೋ ತಿರುಗಿ ನೋಡೋದೇ ಇಲ್ಲ.
ಆಶ್ವಾಸನೆ ಕೊಡ್ತಾರ. ಹ್ಞೂ ಅದು ಕರೆ ಬಿಡ್ರಿ.
ಅದಕ್ಕೆ that's all your honour.
ಹಾಂ ಮುಗಿತ್ರೆ? ಹಾಂ ಅಲ್ಲ, ಇವ್ರ ಕೈಲ ಮಾತಾಡ್ತಾನ ಮಂತ್ರಿಗಳೇ.
ಅವ್ರನ್ನ ಎಬ್ಸಾಕ್ ಹೋಗ್ಬೇಡ ಯಪ್ಪ.
ಏಕೆ?
ಒಂದು ನಾಲ್ಕು ಕ್ವಿಂಟಲ್ ಕಟ್ಟಿಗೆ ತೊಗೊಂಬಂದು ಸುತ್ತ ಜೋಡಿಸಿ ಬೆಂಕಿ ಹಚ್ಚಿಬಿಡು.
ಹಾಂ ಯಾಕೆ?
ಹೊಸ ದವಾಖಾನಿಗೆ ಬಲಿ ಕೊಟ್ಟಾಗತ್ತೆ ಹೋಗಾಗ.
ಏ ನಿಮ್ಮ ಬಂದ್ರು ಎದ್ದು ಬರ್ರಿ.
ಮತ್ತೆ ಚೆನ್ನ ಹಾ
ಏ ಅಪ್ಪಣ್ಣ, ಒಂದು ಡಬ್ಬ್ಯಾಗ ಬೂದಿ ಹಾಕಿ ತಂದಿಡ ಅಲ್ಲಿ.
ಯಾಕೆ ರೀ ನೋಡ್ರಲ್ಲ ಈಗ ಚಾಲುನ ನೋಡ್ರಲ್ಲ
ಕಫ ಎಷ್ಟಾಗೈತೆ ನೋಡವು. ಇವರು ಅವರ ಬಿಡ. ಮೊದಲಾರ ಹೇಳಿದ್ರೆ ನಾವು ಪರಿಸರ ಇಡ್ತಿದ್ವಪ್ಪ.
ಏನ
ಬ್ರ್ಯಾಂಡಿ ಅಂಡಿ
ಛೇ ಛೇ ಅದಲ್ಲ,
ಹಾಂ ಬೀರು
ಛೇ ಛೇ ಅದು ಅಲ್ಲ,
ಮತ್ತು ಪಾಕೆಟ್ ಅಂತೂ ನೀವ ಬಂದ್ ಮಾಡಿಸಿ.
ಮಚ್ಚನ್ ಕ್ವಾರ್ಟರ್ ಏನ್ರಿ?
ಬಿಸ್ಲೇರಿ ವಾಟರ್.
ಬಿಸ್ಲೇರಿ ವಾಟ್.
ಸುಮ್ಮನೆ ನಿಂತ್ಕೊಳ್ಳಿ.
ಆಯ್ತು ನೀವು ಹೇಳ್ರಿ.
ಈಗ ಮಾಳಿಗೆ ಮೇಲೆ ಇಟ್ಟೇವಿ ಬಿಸಿಲಿಗೆ, ಇನ್ನೂ ಏರಿಲ್ಲ ಅವು. ಅವು ಏರಿದ ಮೇಲೆ ನಿಮ್ಗೆ ಏರಿಸ್ತೇವೆ ಅಂತಂದ
ಇವ ಸ್ವಲ್ಪ ಹಾಪಿದ್ದಂಗ ಅಣ್ಣ ನೋಡ್ರಿ.
ಇದ್ದಂಗ.
ಹಾಂ, ಪೂರ
ಆ
ಹಾಂ
ಮಾನ್ಯ ಮತದಾರ ಬಾಂಧವರಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಂಥವರು ಈ ಹಾಸ್ಪಿಟ್ಲಿಂದ ಸದುಪಯೋಗ ಪಡ್ಕೋಬೇಕಂತ ಹೇಳ್ತೀನಿ. ಆಮೇಲೆ ಇವರು ಡಾಕ್ಟ್ರು ಸತ್ಯಭಾಮ ಏನಿದ್ದಾರಲ್ಲ, ಹಾಂ ಇದ್ದಾರಲ್ಲ,
ಸತ್ಯಭಾಮ ಏ ಯಾರೇ ಮಂಗನ್ ಬಾಲ ಸತ್ಯಭಾಮ
ಓ ಮಂಗ್ಯನ್ ಬಾಲದವರು
ಬಡಿಯಪ್ಪ ಅದನ್ನ ಮಾಡಿ ಮಾಡಿ.
ಕಂಟಿನ್ಯೂ ಕಂಟಿನ್ಯೂ.
ಹಾಗೂ ಅವರ ಪತಿದೇವರಾದ ದ್ವಾರಪಾಲಕರೇ,
ಹಾ ಯಪ್ಪ ಗೇಟಿಗೆ
ಓ ಯಪ್ಪ, ಓ ನಮ್ಮ ಮಾವನ್ ಗೇಟಿ ಕಳ್ಸಕ ದ್ವಾರಪ್ಪ ಪಾಲಕರೇ.
ಹಾಂ ಅದೇ ನಾಥರವರೇ, ಹಾಗೂ ಅವರ ತಮ್ಮನವರಾದ ಶ್ರೀ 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 ಪಾರ್ಥಿವ ಶರೀರದವರೇ,
ಹಾ ದ್ವಾರಕಾನಾಥರು. ಹಾ ಹಾ ಇದೊಂದು ಬರೋಬ್ಬರಿ ಹೇಳಿದ್ರು ನೋಡಿ, ನಿಮ್ಮ ಹೆಣ ಎತ್ತಿದ್ರು ಅವರು.
ಏಯ್,
ಪಾರ್ಥಿವ ಶರೀರ
ನನ್ನ ವಿಷಯ ಎಷ್ಟು ಮುಚ್ಚಿಟ್ಕೊಂಡ್ರು ಎಲ್ಲಾರು.
ನೋಡ್ ಅಲ್ಲ ಅವ್ರು
ನಾವು ಪಾತ್ರದವ್ರು ನಾವು.
ರೇ ಪಾರ್ಥಿವ ಶರೀರ.
ಯಪ್ಪ, ನನ್ನ ಹೆಸರು ಪಾರ್ಥ ಆರ್ಥ ಸಾರಥಿ.
ಹ್ಮ್
I mean ಅರ್ಜುನನ ಟಾಂಗ ಅಂಗ ಅಂಗವಲ್ಲ.
ಹಾ ಟಕ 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 ಟಕ
ಹಾಂ ಹಾಂ ಅದೇ ಟಾಂಗವಾಲದವರೇ.
ಬಡಿಯಪ್ಪ ಅದನ್ನ ಬಡಿ.
ನಮ್ಮ ಸತ್ಯಭಾಮವನೇನಿದ್ದಾರಲ್ಲ, ಸಾಕ್ಷಾತ್ ಯಮ ಯಮ ಯಮ
ಹಾ ಯಮ
ಅಲ್ಲೋ ನಮ್ಮ ಅಕ್ಕ ಯಾರಪ್ಪ?
ಸ್ತ್ರೀಲಿಂಗ ಅದನ್ನ ಕೇಳ್ರಿ ಅವ್ರಿಗೆ.
ಮತ್ತೆ ಪುಲ್ಲಿಂಗ ಯಮ ಹೆಂಗ ಹಾಕಳಪ್ಪ? ಇನ್ನ ಬೇಕಾದ್ರೆ ಯಮುನಿ ಅನ್ಲಪ್ಪ.
ಹಾ ಅನ್ರಿ.
ಹಂಗಲ್ಲೋ, ಸಾಕ್ಷಾತ್ ಯಮ ನಮ್ಮ ಕೊಳ್ಳಿಗೆ ಬಂದು ಪಾಯಸ ಹಾಕಿದಾಗ,
ಹಾ ಯಾಕ ಸುರ್ಕುಂಬ ಸುರಿದಾಗಲ್ಲ?
ಹಾ ಹಂಗಲ್ಲ, ಹಾ ಪಾಶ ಹಾಕಿದಾಗ ಆ ಯಮನ್ ಜೊತೆ ಹೊಡೆದಾಡಿ, ಎಫ್ ಡಿ ಡಬ್ಲ್ಯೂ ಎಫ್ ಆಡಿ, ಬಾಕ್ಸಿಂಗ್ ಮಾಡಿ ನಮ್ಮ ಜೀವನ ವಾಪಸ್ ಕರ್ಕೊಂಡ್ಬರ್ತಾರೆ.
ಪಾಶ ಪಾಶ ಪಾಶ. ಹ್ಮ್ ಹ್ಮ್ ಹೊಡೆದಾಡಿ ಆಡಿ ಹಾ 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 ಹಾ
ನಾನಿನ್ನೂ ಭಾಳ ಮಾತಾಡ್ಬೇಕಂತಿದ್ದೆ, ನಂದು ಹಾರ್ಟ್ ವೀಕ್ ಐತೆ.
ಯಾಕೆ ಮಾತು ಕಲ್ತಿಲ್ಲ ಅನ್ಪುರ ನೀವು?
ಹಾ, ದೇವ್ರ ಆರೋಗ್ಯ.
ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮೊದಲನೇ ಪೇಷಂಟ್ ಇವ್ರ. ಹಾ ಜೈ ಹಿಂದ್. ಮುಗಿಸಿದ್ರು ಅವ್ರು.
ಮಾನ್ಯ ಆರೋಗ್ಯ ಖಾತೆ ಮಂತ್ರಿಗಳು ತಮ್ಮ ಕೆಲಸ ಕಾರ್ಯಗಳು ಏನೇ ಇದ್ರೂ ಅವುಗಳನ್ನೆಲ್ಲ ಬದಿಗಿಟ್ಟು ನಮ್ಮ ಕರೆಗೆ ಹೋಗೊಟ್ಟು ಬಂದು ಈಗ ದವಾಖಾನೆಯನ್ನ ಉದ್ಘಾಟನೆ ಮಾಡಿದ್ದಕ್ಕಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಆಭಾರ ಆಭಾರ ಮನ್ನಿಸಿ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಏನು ಮುಂದೆ ಏನಾರ ಕಾರ್ಯಕ್ರಮ ಐತನ?
ಹಾ ಮುಂದೆ ನೃತ್ಯ ಕಾರ್ಯಕ್ರಮ ಐತಿ.
ಆಯ್ತು, ಮುಗಿಸ್.
ಆಯ್ತು. ಹಾ ನೃತ್ಯ ಕಾರ್ಯಕ್ರಮ ಈಗ ಡ್ಯಾನ್ಸ್ ಡ್ಯಾನ್ಸ್. ಹಾ ಹಾ ಬರ್ಲಿ ಡ್ಯಾನ್ಸರ್.